ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ನಾವು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಪುತ್ತೂರು ತಾಲೂಕು ಮಹಿಳಾ ಠಾಣೆಯಲ್ಲಿ ನಮ್ಮ ಸೌಜನ್ಯ ಹೋರಾಟಗಾರ ಹೋರಾಟಗಾರ ಆಗಿರುವಂಥ ರವಿಯಣ್ಣ ಮುಡಿಪು ಇವರ ವಿರುದ್ಧವಾಗಿ ಒಂದು ದೂರನ್ನು ದಾಖ ದಾಖಲು ಮಾಡಿದರು. ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಿಬ್ಬಂದಿಗಳು ಏನೋ ಅವ್ಯಾಚ ಶಬ್ದಗಳು ಬೈದ್ದಾರೆ ಅಂತ ಒಂದು ದೂರು ದಾಖಲು ಮಾಡಿದರು. ಅದರ ವಿಷಯದಲ್ಲಿ ಒಂದು ಮಾತುಕತೆ ಬಂದಿದ್ದೀವಿ. ಆದರೆ ಏನೂ ತೊಂದರೆ, ಒಳ್ಳೆ ರೀತಿಯಲ್ಲಿ ಪೊಲೀಸ್ ಇಲಾಖೆಯವರ ಸ್ಪಂದನೆ ಮಾಡ್ತಾ ಇದ್ದಾರೆ. ಅದರ ಸುಳ್ಳು ದಾ ದೂರುಗಳನ್ನು ದಾಖಲು ಮಾಡಿ ನಮ್ಮವರ ತೇಜೋವಧೆ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಅವರು ಮುಂದೆ ಬರಬಾರ್ದು, ಮುಂದೆ ಬಂದರೆ ಈ ರೀತಿಯಲ್ಲಿ ನಾವು ದೂರು ಮುಖಾಂತರವಾಗಿ ನಿಮ್ಮನ್ನು ಠಾಣೆಗೆ ಕರೆಸ್ತಾ ನಿಮ್ಮ ತೇಜೋವಧೆ ಮಾಡ್ತೀವಿ ಅಂತ ಒಂದು ಬೆದರಿಕೆಯನ್ನು ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ನೋಡಿ, ನಾವು ಈ ಮೂಲಕ ಹೇಳ್ತಿದ್ವಿ, ನಿಮ್ಮ ಸಿಬ್ಬಂದಿಯವರು ಎಷ್ಟೇ ಇರಲಿ ಅದಕ್ಕೆ ನೂರು ಪಟ್ಟು ಜಾಸ್ತಿ ನಮ್ಮ ನಮ್ಮೊಂದಿಗಿದ್ದಾರೆ ಸಾಲ ಕಟ್ಟದವರು. ಪ್ರತಿಯೊಬ್ಬರು ನಿಮ್ಮೆಲ್ಲ ಮೇಲೆ ಯಾರೆಲ್ಲ ಯಾರ ಯಾರ ಮನೆಗೆ ಬಂದಿದ್ದಾರೆ ಅವರೆಲ್ಲರ ವಿರುದ್ಧವಾಗಿ ದೂರು ದಾಖಲು ಮಾಡ್ತೀವಿ. ನೀವು ಸುಳ್ಳು ದೂರನ್ನು ದಾಖಲು ಮಾಡಿದ್ರೆ ಇವೆಲ್ಲ ನಿಲ್ಲಿಸಿ. ನಾವು ಸತ್ಯಾಸತ್ಯ ಘಟನೆ ಏನು ನಡೀತಿದೆ ಎಂಬುದನ್ನೆಲ್ಲ ದಾಖಲೆ ಸಮೇತ ಇಡ್ತಾ ಇದ್ದೀವಿ. ಯಾವ ರೀತಿಯಲ್ಲಿ ಸಾಲ ಕಟ್ಟಬೇಡಿ, ದಮ್ ಧಮಕಿ ಹಾಕ್ತಾ ಇಲ್ಲ. ರಾತ್ರಿ ಹೋಗಿ ರಾತ್ರಿ ಮನೆ ಮನೆಗೆ ಹೋಗಿಬಿಟ್ಟು ಧಮಕಿ ಹಾಕ್ತಾ ಇದ್ದಾರೆ, ಅವ್ಯಾಚ ಶಬ್ದಗಳಿಂದ ಬೈತಾ ಇದ್ದಾರೆ. ಇದು ಯಾರು ಕೊಟ್ಟರು ನಿಮಗೆ ಈ ನಿಯಮ ಎಲ್ಲ? ಏನು ಆರ್ ಬಿ ಐ ನಿಯಮ ಪ್ರಕಾರ ಇದೆಯಾ ಈ ರೀತಿಯಲ್ಲಿ ನೀವು ಹೋಗಿ ದುಡ್ಡನ್ನು ಶೇಖರಣೆ ಮಾಡಿ ಅಂತ? ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವು ನಮ್ಮವರ ವಿರೋಧ ಮಾತ್ರ ಯಾವುದೇ ಕಾರಣಕ್ಕೂ ಈ ಥರ ಮಾಡಬೇಡಿ. ನಾನು ಇವಾಗ ಪುತ್ತೂರು ಗ್ರಾಮಾಂತರ ಠಾಣೆ ಟೌನ್ ಠಾಣೆಯಲ್ಲಿ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಜಾಲತಾಣ ಮುಖಾಂತರವಾಗಿ ಜಾತಿ ನಿಂದನೆ ಪ್ರಕರಣ ದಾಖಲು ಮಾಡಿದ್ರೆ ಸುಳ್ಳು ಪ್ರಕರಣವನ್ನು, ಅಂದರೆ ಸುಳ್ಳು ಅಂದರೆ ನಕಲಿ ಪೇಜ್ಗಳಿಂದಾಗಿ ಆ ಪೇಜ್ಗಳ ಮುಖಾಂತರವಾಗಿ ನಮ್ಮ ಸೌಜನ್ಯ ಹೋರಾಟಗಾರರ ವಿರುದ್ಧವಾಗಿಯೂ ತೇಜೋವಧೆ ಆಗ್ತಾ ಇತ್ತು, ಅನವಶ್ಯಕವಾಗಿ ಬೇಕಾಬಿಟ್ಟಿಯಾಗಿ ಬರೆದಾಗ್ತಾ ಇದ್ದರು. ಈ ಒಂದು ಅತ್ಯಾಚಾರಿಗಳಿಗೆ ಗ್ಯಾಂಗ್ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದರೆ ಅವರಿಗೆ ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಕಾಣಿಸ್ತಾ, ಅಕ್ಕ ತಂಗಿಯರು ಯಾರು ಇಲ್ಲ ಅಂತ ಕೆಟ್ಟ ಪದಗಳನ್ನು, ಅಂದರೆ ಜಾಲತಾಣವನ್ನು ಓಪನ್ ಮಾಡಿ ಯಾರೋ ಒಂದು ಕುಟುಂಬ ಸಮೇತ ಇರೋ ನೋಡಬಾರ್ದು ಅಂಥ ಪದಗಳನ್ನು ಬಳಸ್ತಾ ಇದ್ದಾರೆ. ಅಂಥವರ ವಿರುದ್ಧವಾಗಿ ಒಂದು ಎಫ್ ಐ ಆರ್ ಆಗಿದೆ. ಅದಕ್ಕೋಸ್ಕರ ನಾನು ಪುತ್ತೂರು ಠಾಣೆಗೆ ಬಂದೆ. ಪುತ್ತೂರಲ್ಲಿ ಕೇಳುವಾಗ ನಾವು ಡಿ ಎಸ್ ಪಿ ಠಾಣೆಗೆ ಕೊಟ್ಟಿದ್ದಾರೆ ಅಂತ ಹೇಳೋ ಪುತ್ತೂರು ಇಲ್ಲಿ ಬಂದ್ವಿ. ಇಲ್ಲಿ ಬರುವ ಇಲ್ಲಿಂದ ಹೇಳ್ತಾ ಇದ್ದಾರೆ ಬೆಳ್ತಂಗಡಿ ಠಾಣೆಗೆ ಅದು ವರ್ಗಾವಣೆ ಮಾಡಿದ್ವಿ ಅಂತ. ನಾವು ಕೇಳ್ತಾ ಇರೋದು ಮಾನ್ಯ ಜಿಲ್ಲಾ ಎಸ್ ಪಿ ಅವರಿಗೆ ಕೇಳ್ತಾ ಇದ್ದೀವಿ, ನೋಡಿ ಸ್ವಾಮಿ, ಇದು ಮೂ ಎರಡು ಎರಡು ತಿಂಗಳಾಗ್ತಾ ಇದೆ ಅಂತ, ಆದರೂ ಇದೊಂದು ತನಿಖೆ ಆಗ್ತಾ ಇಲ್ಲ, ತನಿಖೆ ಮಾಡಿಕೊಡಿ ಇದು ಯಾರಂತ ಅಂಥವ್ರಿಗೆ ಶಿಕ್ಷೆಗೊಳಿಸಿ. ಅಂದರೆ ಯಾವ ರೀತಿಯಲ್ಲಿ ನೋಡಿ ಜಾಲತಾಣವನ್ನು ಯಾವ ರೀತಿಯಲ್ಲಿ ಬಳಕೆ ಮಾಡ್ತಾರೆ ನೋಡಿ, ಎಷ್ಟು ಕೆಟ್ಟದಾಗಿ ಎಷ್ಟು ಕೆಟ್ಟದಾಗಿ ಆಗ್ತಾ ಇದ್ದಾರೆ ನೋಡಿ. ಇದೆಲ್ಲ ಜಾಲತಾಣದಲ್ಲಿ ಬರ್ತಾ ಇರೋದು. ಯಾರಿಗೊಬ್ರು ನೋಡ್ಲಿಕ್ಕೆ ಅಂತ ಅಸಹ್ಯವಾಗಿ ಆಗ್ತಾ ಇದ್ದಾರೆ. ಅದಕ್ಕೆ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ ಮಾನ್ಯ ಜಿಲ್ಲಾ ಎಸ್ ಪಿ ಅವರಿಗೆ, ಇಂಥ ವಿರುದ್ಧವಾಗಿ ಒಂದು ಕ್ರಮಗಳು. ಇವತ್ತು ಇವಾಗ ಎಷ್ಟೇ ಪ್ರಭಾವಿ ವ್ಯಕ್ತಿ ಆಗಲಿ, ಈ ಅಪ್ಪ ಅಮ್ಮ ತನ್ನ ಅಕ್ಕ ತಂಗಿಯವರಿಗೆ ಕರೀಲಿಕ್ಕೆ ಇವರು ಯಾರು? ಇದೇನೇ ಈ ಧರ್ಮಸ್ಥಳ ಗ್ರಾಮದಲ್ಲಿ ಅಂತ ಪ್ರಭಾವಿ ವ್ಯಕ್ತಿ ಎಲ್ಲ ಗುಣನಡತೆ ಇದೇನೇ ಕಳಿಸಿರೋದು ನಿಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಅವರಿಗೆ? ನಾವು ಕೇಳ್ತಾ ಇರೋದು ಇನ್ನಾದ್ರೂ ಕ್ರಮ ಹೇಳಿ, ಇಲ್ಲ ನಾವು ನಮಗೆ ಒಂದು ತಾಳ್ಮೆ ಅಂತ ಇದೆ, ಆ ತಾಳ್ಮೆ ಆದ್ರೆ ಮತ್ತೆ ನಾವು ಎಲ್ಲ ಬಿಟ್ಟು ಬಂದಿದ್ದೀವಿ. ಇನ್ನು ಆ ತಾಳ್ಮೆ ಅಂತ ಕಳೆದೋದ್ರೆ ಮತ್ತೆ ಏನಾಗ್ತದೆ ಗೊತ್ತಾಗ್ತಾ ಇಲ್ಲ. ಆದಷ್ಟು ಇಂಥವರಿಗೆ ಕ್ರಮ ಕೈಗೊಳ್ಳಿ ಅಂತ ಈ ಮೂಲಕ ನಾವು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.